Chennai Punjab ವಿರುದ್ಧ ಸೋತಿದ್ದೇ ಸೋತಿದ್ದು RCB fans ಬೇಜಾರು ಮಾಡ್ಕೊಂಡಿದ್ದಾರೆ. chennai ಸೋತಿದ್ದಕ್ಕೆ RCB fans ಯಾಕೆ ಬೇಜಾರು ಮಾಡ್ಕೋತಾರೆ ಅನ್ಕೋತೀರಾ? chennai ನೆಕ್ಸ್ಟ್ ಮ್ಯಾಚ್ ಆಡ್ತಿರೋದೇ RCB ಮೇಲೆ, ಅದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ನಾವು ನಮ್ಮ ಫೇವ್ರೆಟ್ ಟೀಮನ್ನು ಸೋಲ್ಸೋದ್ರಲ್ಲಿ ಮಜಾ ಇರುತ್ತೆ ಯಾವಾಗ ಅಂದರೆ ಅವರು ಕೂಡ ರೇಸಲ್ಲಿದ್ದಾಗ. ಅವ್ರು ರೇಸಲ್ಲೇ ಇಲ್ಲ, chennai ಪ್ಲೇ ಆಫ್ ರೇಸಿಂದ ಹೊರಬಿದ್ದಾಗಿದೆ. ಇನ್ನವರು ಸೋತ್ರು ಗೆದ್ರು ಇದರಲ್ಲಿ ಮಜಾನೇ ಇರಲ್ಲ. ಅದೇ ಕಳೆದ ಸಾರಿ ನೋಡಿ ಯಾವ ರೀತಿ chennaiನ ಹೊಡೆದು RCB play ಆಫ್ಗೆ ಎಂಟ್ರಿ ಆಯಿತು. ಆ match I P L cup ಗೆದ್ದಿದ್ದಕ್ಕೆ ಸಮ ಅನ್ನೋ ರೀತಿಯಲ್ಲಿ ಫ್ಯಾನ್ಸ್ ಫೀಲ್ ಮಾಡಿದರು. ಈ ಸಾರಿ ಚಿನ್ನಸ್ವಾಮಿಯಲ್ಲಿ chennaiನ ಹೊಡಿಬೇಕು ಅಂತ ಫ್ಯಾನ್ಸ್ ಏನೋ ಕಾಯ್ತಾ ಇದ್ರು. ಆದರೆ ಇಲ್ಲಿ ಆ ಮಜಾ ಸಿಗೋ ಮೊದಲೇನೆ chennai ಪ್ಲೇ ಆಫ್ ರೇಸಿಂದ ಔಟ್ ಆಗ್ಬಿಟ್ಟಿದೆ. ಇದು RCB ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಬೇಜಾರು ಮಾಡಿದೆ. ಈ ಸೋತ್ ಹೋಗಿರೋ ಟೀಮ್ನ ಮತ್ತೇನು ಸೋಲ್ಸೋದು? ಅದೆಷ್ಟು ಸರಿ ಸೋಲ್ಸಿ ಸೋಲ್ಸಿ ಬೇಜಾರಾಗ್ಬಿಟ್ಟಿರುತ್ತೆ ಎಲ್ರಿಗೂ. ನಾವು ಇನ್ನೊಂದು ಸರಿ ಸೋಲ್ಸ್ಬೇಕಾ? ಈಗಾಗಲೇ chennai ಸೋತ್ ಸುಣ್ಣ ಆಗಿದೆ. ಹಾಗಾಗಿ ನಮ್ಗೇನಿದ್ರು ನಮ್ಮ ಲೆವೆಲ್ಗೆ ಫೈಟ್ ಕೊಡುವಂಥ ಟೀಮ್ ಇದ್ದಾಗ ಮಜಾ ಇರ್ತಾ ಇತ್ತು. chennai ಜೊತೆ ಹಂಗೆ ಫೈಟ್ ಮಾಡೋಕ್ಕೆ ಚೆನ್ನಾಗಿರ್ತಾ ಇತ್ತು. ಈ ಸಾರಿ ಯಾಕೋ chennai ಟೀಮ್ ಫೈಟ್ ಕೊಡೋ ಲಕ್ಷಣನೇ ಕಾಣಿಸ್ತಾ ಇಲ್ಲ. ಅವ್ರು ಯಾವ ಟಾರ್ಗೆಟ್ ಕೊಟ್ಟರು ನಾವು ಚೇಸ್ ಮಾಡ್ತೀವಿ, ನಾವು ಯಾವ ಟಾರ್ಗೆಟ್ ಕೊಟ್ಟರು ಅವ್ರು ಚೇಸ್ ಮಾಡೋದೇ ಡೌಟು. ಹಿಂಗಿರೋವಾಗ chennai ಮೇಲೆ ಆಡೋ ಮ್ಯಾಚ್ ಯಾಕೋ ಮಜಾ ಇರಲ್ಲಪ್ಪ ಅಂತ RCB fans ಬೇಜಾರು ಮಾಡ್ಕೊಂಡಿದ್ದಾರೆ. ಒಟ್ಟಾರೆ chennaiನ ಸೋಲಿಸಿ RCB play ಆಫ್ಗೆ ಎಂಟ್ರಿ ಆಗುತ್ತೆ. ಯಾಕಂದರೆ ಏಳು ಪಂದ್ಯ ಗೆದ್ದಿರೋ ಆರ್ ಸಿ ಬಿಗೆ ಒಂದು ಪಂದ್ಯ ಗೆಲುವಷ್ಟೇ ಬಾಕಿ ಇದೆ ಪ್ಲೇ ಆಫ್ಗೆ ಎಂಟ್ರಿ ಆಗೋದಕ್ಕೆ. ಇದು chennaiನ ಸೋಲ್ಸೋದ್ರಿಂದ ಆರ್ ಸಿ ಬಿಗೆ ಪ್ಲೇ ಆಫ್ ಎಂಟ್ರಿಯ ಪಂದ್ಯ ಅದಾಗಿರುತ್ತೆ. ಅದು ಚಿನ್ನಸ್ವಾಮಿಯಲ್ಲಿ RCB play ಆಫ್ಗೆ ಎಂಟ್ರಿ ಆಗುವಂಥ ಒಂದು ಮ್ಯಾಚ್ ಇದಾಗಿತ್ತು. ಆದರೆ ಒಂಚೂರು chennaiಯಲ್ಲಿ ರೇಸಲ್ಲಿ ಇದ್ದಿದ್ರೆ, chennai ಏನಾದರೂ ಪಂಜಾಬ್ ಮೇಲೆ ಗೆದ್ದಿದ್ದಿದ್ರೆ ಆಗ ನೋಡಿ ಒಂದು ಕೊನೆ ಚಾನ್ಸ್ ಇರ್ತಾ ಇತ್ತು RCB ಮೇಲೆ ಗೆಲ್ಲೋದಕ್ಕೆ. ಶತ ಪ್ರಯತ್ನವನ್ನು csk ಮಾಡ್ತಾ ಇತ್ತು. ಆದರೆ ಈ ಬಾರಿ ಅವರಿಗೆ ಆ ಪ್ರಯತ್ನ ಮಾಡೋದೇ ಇಲ್ಲ. ಯಾಕಂದರೆ ಹೇಗೂ ಪ್ಲೇ ಆಫ್ಗೆ ಎಂಟ್ರಿ ಆಗಲ್ಲ ನಾವು, ಇನ್ನು ಗೆದ್ರೇನು ಸೋತ್ರೇನು ಅನ್ನೋ ರೀತಿ ಕಾಂಪಿಟೇಟಿವ್ ಆಗಿ ಆಡದೇ ಇದ್ರೆ ನಮ್ಗೆ ಏನು ಮಜಾ ಇರುತ್ತೆ ಅಂತ RCB fans ಬೇಜಾರು ಮಾಡ್ಕೊಂಡಿದ್ದಾರೆ.